ಪ್ರಾರಂಭ ಆಗ್ತದೆ
ಚಾಮುಂಡಿ ಬೆಟ್ಟ.
ಚಾಮುಂಡಿ ಬೆಟ್ಟದ ಮೇಲೆ. ಪ್ರತಿ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು. ಈ ವರ್ಷವೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ. ಆಮೇಲೆ ಅಕ್ಟೋಬರ್ ಎರಡನೇ ತಾರೀಕು ಒಂದು ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ. ನಂದಿ ಧ್ವಜ ಪೂಜೆ ಮಾಡ್ತೀವಿ. ಆಮೇಲೆ ಎಷ್ಟು, ಎರಡು ಗಂಟೆ ಚಿಲ್ಲರೆ ಅಲ್ಲ?
ನಾಲ್ಕು ಗಂಟೆ ನಾಲ್ಕು ಗಂಟೆ
ನಾಲ್ಕು ನಲವತ್ತು.
ಏ ಎಲ್ಲಪ್ಪ,
ನಾಲ್ಕು ಗಂಟೆ. ಇಲ್ಲ, ಅದು ನಂದಿ ನಂದಿ ಪೂಜೆ ಒಂದಕ್ಕೆ ನಾಲ್ಕು ಗಂಟೆ ಮೇಲೆ ಪ್ರಸ ಇದು
ನಂದಿ ಪೂಜೆ.
ನಂದಿ ಪೂಜೆ ಆಯ್ತಲ್ಲಯ್ಯ. ಇದು
ಪುಷ್ಪಾರ್ಚನೆ ನಾಲ್ಕು ಗಂಟೆ.
ಪುಷ್ಪಾರ್ಚನೆ
ಪುಷ್ಪಾರ್ಚನೆ ಯಾವಾಗ?
ನಾಲ್ಕು ನಲವತ್ತು.
ನಾಲ್ಕು
ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷ. ನಾಲ್ಕು ನಲವತ್ತೆರಡರಿಂದ ಐದು ಗಂಟೆ ಆರು ನಿಮಿಷದವರೆಗೆ
ಪುಷ್ಪಾರ್ಚನೆ ಕಾರ್ಯಕ್ರಮ.
ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ
ಪುಷ್ಪಾರ್ಚನೆ.
ಪುಷ್ಪಾರ್ಚನೆ ಮಾಡೋದು.